ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗಷ್ಟೇ ಅಲ್ಲ, ಇಡೀ ದೇಶದಾದಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು, PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ 2000 ಕೊನೆಗೂ ಬಿಡುಗಡೆ ದಿನಾಂಕ Fix ಆಗಿದೆ ಅಂತ ಅನ್ಕೊಂಡ್ಬಿಡಿ. ಹೌದು, ಇದುವರೆಗೂ ಕೂಡ ಹೇಳ್ತಾ ಇದ್ವಿ ಇದೇ ಜುಲೈ ತಿಂಗಳಲ್ಲಿ ಜಮಾ ಆಗತ್ತೆ, ಆದ್ರೆ ಡೇಟ್ Fix ಆಗಿಲ್ಲ ಅಂತ ಹೇಳ್ತಾ ಇದ್ವಿ. ಆದ್ರೆ ಈ ಒಂದು ವಿಡಿಯೋದಲ್ಲಿ ಡೇಟ್ ಕೂಡ Fix ಆಗಿರ್ತಕ್ಕಂಥದ್ದನ್ನ ನಿಮಗೆ ತಿಳಿಸ್ತೀನಿ. ಆದ್ರೆ ಕೇಂದ್ರ ಸರ್ಕಾರ ಯಾರಿಗೆ ಜಮಾ ಮಾಡ್ತಾ ಇದೆ ಅಂದ್ರೆ ಎಲಿಜಿಬಲ್ ಇದ್ದವರಿಗೆ ಮಾತ್ರ PM ಕಿಸಾನ್ ಹಣ ಜಮಾ ಮಾಡ್ತಾ ಇದೆ. ಯಾರು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಂಡಿದ್ದೀರಿ, ಆಧಾರ್ ಕಾರ್ಡ್ eKYC ಅಪ್ಡೇಟ್ಗಳನ್ನು ಮಾಡಿಸ್ಕೊಂಡಿದ್ದೀರಿ, ಅಂತಹ ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡ್ತದೆ ಅಂತೆ. ಈಗ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ಸುಮಾರು 7 ಲಕ್ಷ ಫಲಾನುಭವಿಗಳನ್ನು ತೆಗೆದುಹಾಕಿದೆ. ಹಾಗಾದ್ರೆ ನಿಮ್ಮನ್ನು ಕೂಡ ಅದರಲ್ಲಿ ತೆಗೆದುಹಾಕಿರ್ಬೋದಲ್ವಾ? ಈಗ ಜಮಾ ಆದ್ರೆ ಗೊತ್ತಾಗತ್ತೆ, ಜಮಾ ಆಗ್ಲಿಲ್ಲ ಅಂದ್ರೆ ತೆಗೆದುಹಾಕಿದಾರಂತ ಅನ್ಕೊಳ್ತೀರಿ. ಅದಕ್ಕಿಂತ ಮುಂಚೆನೆ ನೀವು ರೆಡಿ ಆಗಿರಲ್ಲ. ಈಗ ರೆಡಿ ನೀವೇ ಖುದ್ದಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ರೆ ಕ್ಲಿಯರ್ ಆಗಿಬಿಡತ್ತೆ, ಜಮಾ ಆಗತ್ತೆ. ಹಾಗಾದ್ರೆ ಬನ್ನಿ, ಅದನ್ನ ಹೇಗೆ ನಾವು ಲಿಂಕನ್ನು ಮಾಡಿಸ್ಕೊಳ್ಬೇಕು, ಎಲ್ಲಿ ಹೋಗಿ ಮಾಡಿಸ್ಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು, ಡೇಟ್ ಯಾವಾಗ ಯಾವಾಗ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ, ಎಲ್ಲ ಕೂಡ ನಾವು PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನು ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಂಪೂರ್ಣವಾಗಿ ನೋಡಲಿಕ್ಕೆ ನೀವು ಟ್ರೈ ಮಾಡಿ, ಆದಷ್ಟು ಕ್ಲಿಯರ್ ಆಗಿ ತಿಳಿಸ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಕಂಡ್ರಿ, ಅದರಿಂದ ನಮಗೂ ಯೂಸ್ ಇದೆ, ನಿಮಗೂ ಯೂಸ್ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಪ್ರೈಮ್ ಮಿನಿಸ್ಟರ್ PM Narendra Modi ಅವರು ಇದೇ ಜುಲೈ 18ನೇ ತಾರೀಕು Fix ಮಾಡಲಾಗಿದೆ. ಹೌದು, ಈಗ ಜೂನ್ 20ನೇ ತಾರೀಕು Fix ಆಗಿತ್ತು, ಆದರೆ ಕಾರಣಾಂತರಗಳಿಂದ ಅದನ್ನು ಮುಂದೂಡಲಾಗಿತ್ತು. ನಾನು ಮೊದಲೇ ಹೇಳ್ತಾ ಇದ್ದೀನಿ ಕೇಳಿ. ಇದೇ ಜುಲೈ 18ನೇ ತಾರೀಕು ನಿಮ್ಮ ಖಾತೆಗಳಿಗೆ ಈ ಒಂದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಸುಮಾರು 20,000 ಕೋಟಿ ಹಣ, 20,000 ಕೋಟಿ ಹಣ ನಿಮ್ಮ ಖಾತೆಗಳಿಗೆ ಬರ್ತವೆ. ಹೌದು, ಗೃಹಲಕ್ಷ್ಮಿ ಯೋಜನೆಯನ್ನ ಇದರಲ್ಲಿ ನಾವು ಒಂದ್ ಸ್ವಲ್ಪ ತೆಗೆದುಕೊಂಡ್ರೆ ಗೃಹಲಕ್ಷ್ಮಿ ಯೋಜನೆಗೆ 2,500 ಕೋಟಿ ಫಂಡ್ ಬೇಕಾಗುತ್ತೆ ಒಂದು ಕಂತಿಗೆ. ಹಾಗಾದ್ರೆ 20,000 ಕೋಟಿಯನ್ನ ನಾವು ಕಂಪೇರ್ ಮಾಡದ್ದೇ ಆದ್ರೆ ಎಷ್ಟು, 8 ಕಂತುಗಳನ್ನ ಇಲ್ಲಿ PM ಕಿಸಾನ್ ಯೋಜನೆ, ಗೃಹಲಕ್ಷ್ಮಿ ಯೋಜನೆಗೆ ನಾವು ಕಂಪೇರ್ ಮಾಡಿದ್ರೆ 8 ಕಂತುಗಳಷ್ಟು ಒಂದೇ ಕಂತಿನಲ್ಲಿ ದುಡ್ಡು ಬೇಕಾಗತ್ತೆ. ಹೌದು, 10,000 ಕೋಟಿ ಹಣವನ್ನು ರಿಲೀಸ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ಬೋದು. 20,000 ಕೋಟಿಯನ್ನು ರಿಲೀಸ್ ಮಾಡಿದ್ರೆ 8 ಕಂತುಗಳನ್ನು ಕ್ಲಿಯರ್ ಮಾಡ್ಬೋದು. ಅದೇ ರೀತಿ PM ಕಿಸಾನ್ ಯೋಜನೆಯಲ್ಲಿ ಒಂದು ಕಂತಿನ ಹಣ ರಿಲೀಸ್ ಮಾಡಬೇಕಂದ್ರೆ 20,000 ಕೋಟಿ ಹಣ ಬೇಕಾಗತ್ತೆ. ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಕಂಪೇರ್ ಮಾಡಿದ್ರೆ 8 ಕಂತುಗಳನ್ನು ನಾವು ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಳ್ಬೋದು. ಅಷ್ಟು ಹಣವನ್ನು ಇಲ್ಲಿ PM ಕಿಸಾನ್ ಯೋಜನೆಯಲ್ಲಿ ರಿಲೀಸ್ ಮಾಡ್ತಾರೆ. ಹಾಗಾದ್ರೆ ಈ ಒಂದು 20,000 ಕೋಟಿ ಹಣ ಬಿಹಾರ್ನಲ್ಲಿ ರಿಲೀಸ್ ಮಾಡಲಿದ್ದು, ಅಲ್ಲಿಂದ ನಿಮ್ಮ ಖಾತೆಗಳಿಗೆ DBT ಟ್ರೆಜರಿಗಳಿಗೆ ಬ್ಯಾಂಕ್ಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತದೆ. ಹಾಗಾದ್ರೆ ವಾರ್ಷಿಕವಾಗಿ 6,000 ಹಣ, 4 ತಿಂಗಳಿಗೊಮ್ಮೆ 2,000 ಹಣ ರಿಲೀಸ್ ಆಗ್ತಾ ಇರತ್ತೆ. ಇದನ್ನ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಇದೇ ಜುಲೈ 18ನೇ ತಾರೀಕು ರಿಲೀಸ್ ಆಗ್ತಾ ಇದ್ದು, ಇದು Fix ಅಂತ ಅನ್ಕೊಂಡ್ಬಿಡಿ, ಯಾಕಂದ್ರೆ ಮತ್ತೆ ಎಕ್ಸ್ಟೆಂಡ್ ಆಗೋದಿಲ್ಲ, ಇದೇ Fix ಡೇಟು. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸದೇ ಇರುವಂತಹ ಫಲಾನುಭವಿಗಳಿಗೆ ಹಣ ಜಮಾ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಆಧಾರ್ ಕಾರ್ಡ್ ಅಪ್ಡೇಟ್ ಯಾರು ಮಾಡಿಸ್ಕೊಂಡಿಲ್ಲ ನೋಡಿ, ಅಂತಹ ಫಲಾನುಭವಿಗಳಿಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಹಣ ಜಮಾ ಆಗೋದಿಲ್ಲ. ಹಾಗಾದ್ರೆ ಬನ್ನಿ, ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ ಅಂತ ನಾವು ತಿಳಿದುಕೊಳ್ಳೋಣ. ಪಹಣಿಗೆ ಆಧಾರ್ ಕಾರ್ಡು ಮುಖ್ಯವಾಗಿ ಮಾಡಿಸ್ಕೊಳ್ಳೋದು ಹೇಗೆ ಅದನ್ನ ತಿಳ್ಕೊಳ್ಬೇಕು ನಾವು. ಬರೀ PM ಕಿಸಾನ್ ಅಷ್ಟೇ ಅಲ್ಲ, ಬರ ಪರಿಹಾರ ಅಷ್ಟೇ ಅಲ್ಲ, ಬೇರೆ ಬೆಳೆ ಪರಿಹಾರ ಹಣ ಅಷ್ಟೇ ಅಲ್ಲ, ಫಸಲ್ ಬಿಮಾ ಯೋಜನೆ ಅಷ್ಟೇ ಅಲ್ಲ, ಇನ್ನಿತರ ನಿಮಗೆ ಸಾಲ ಕೊಡ್ತಕ್ಕಂತಹ ಯೋಜನೆಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಆಸ್ತಿಪಾಸ್ತಿಗಳನ್ನ ಪ್ರೊಟೆಕ್ಟ್ನಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಆಸ್ತಿಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗ್ಬಾರ್ದು. ನಿಮ್ಮ ಆಸ್ತಿಪಾಸ್ತಿಗಳಿಗೆ ನೀವೇ ಹಕ್ಕದಾರರಾಗಿರ್ಬೇಕು. ಈ ಎಲ್ಲ ಕಾರಣಗಳಿಗೋಸ್ಕರ ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕು. ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಕಡೆ ತಮ್ಮ ತಮ್ಮ ಹೊಲ ಗದ್ದೆಗಳನ್ನ ತಾವೇ ಪಡ್ಕೊಳ್ಳಿಕ್ಕೆ ಕೋರ್ಟು ಕಚೇರಿ ಅಂತ ಅಲ್ದಾಡ್ತಿದ್ದಾರೆ. ಯಾಕೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇಲ್ಲ. ಅದಕ್ಕೋಸ್ಕರ ಯಾರದೋ ಆಸ್ತಿಯನ್ನ ಇನ್ಯಾವನೋ ಬಂದು ಮಾರಾಟ ಮಾಡೋದು, ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗೋದು, ಈ ರೀತಿ ಆಗ್ಬಾರ್ದಲ್ವಾ? ಅದಕ್ಕೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅತಿ ಅವಶ್ಯಕ ಆಗಿದೆ. ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಮತ್ತೊಂದು ಸಾರಿ ಮತ್ತೊಂದು ಸಾರಿ ಹೇಳ್ತಾ ಇರ್ತೀನಿ. ಯಾಕೆ ನಿಮ್ಮ ಆಸ್ತಿಪಾಸ್ತಿಗಳು ಮತ್ತೆ ಯಾರೋ ಲಪಟಾಯಿಸ್ಕೊಂಡು ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ. ನೀವು ನಿಮ್ಮ ಆಸ್ತಿಪಾಸ್ತಿಗಳ ಬಗ್ಗೆ ಎಚ್ಚೆತ್ಕೊಳ್ಳಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದಕ್ಕೆ ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಒಂದು ಮೊಬೈಲ್ ಸಂಖ್ಯೆ, ಅದೇ ರೀತಿಯಾಗಿ ಆ ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು, 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ ನೀವು ಗ್ರಾಮ ಲೆಕ್ಕ ಅಧಿಕಾರಿಗಳ ಹತ್ರ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬಹುದು. ಇಷ್ಟು ನೀವು ಮಾಡಿದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಕೊಡ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡ್ತಾರೆ. ಅಲ್ಲೆಲ್ಲವೂ ಕೂಡ ಸರಿಯಾಗಿದ್ದರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆದ ಹಾಗೆ. ಇನ್ನು ಆಧಾರ್ ಕಾರ್ಡ್ ಬಹಳ ದಿನ ಆಯಿತು ತಂಬನ್ನ ಕೊಟ್ಟು ಬಹಳ ದಿನ ಆಯಿತು ಅಪ್ಡೇಟ್ ಮಾಡ್ಕೊಂಡಿದ್ದೆ ಆದರೆ ನೀವು ಅದನ್ನು ಮತ್ತೊಂದು ಸಾರಿ ಅಪ್ಡೇಟ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಹಿರಿಯರು PM ಕಿಸಾನ್ ಯೋಜನೆಯನ್ನು ಪಡ್ಕೊಳ್ತಾ ಇದ್ರೆ ನೀವು ಮುಖ್ಯವಾಗಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಂಡು ಬನ್ನಿ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ ಈ ರೀತಿ. ಯಾಕಂದ್ರೆ PM ಕಿಸಾನ್ 20ನೇ ಕಂತಿನಲ್ಲಿ ಸಾಕಷ್ಟು ಫಲಾನುಭವಿಗಳನ್ನ ಹೊರಗಿಡಲಾಗಿದೆ. ಯಾಕಂದ್ರೆ ಎಲಿಜಿಬಲ್ ಇಲ್ಲದಂಥವರು ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ, ಅವರೆಲ್ಲರನ್ನೂ ಕೂಡ ತೆಗೆದುಹಾಕಲಾಗಿದೆ. ಯಾರು ಎಲಿಜಿಬಲ್ ಇಲ್ಲ ಅವರೆಲ್ಲರನ್ನೂ ಕೂಡ ತೆಗೆದುಹಾಕಲಾಗಿದೆ. ಮತ್ತೊಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಈ ಸಾರಿ ಹಣ ಜಮಾ ಆಗ್ಬೇಕಂದ್ರೆ ಡೆಫಿನೆಟ್ಲಿ ನೀವು ಎಲಿಜಿಬಲ್ ಇದ್ರೆ ಮಾತ್ರ ಹಣ ಜಮಾ ಆಗುತ್ತೆ. ಓಕೆನಾ? ಇಷ್ಟು ಅಪ್ಡೇಟು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅದಾಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.